ಇನ್ನು ನಾಯಕತ್ವ ಹೇಳಿಕೆ ಕೊಟ್ಟರು ಯತೀಂದ್ರಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಂತ ವಿರೋಧ ಪಕ್ಷದವರು ಇವಾಗ ಆಡಳಿತ ಪಕ್ಷಕ್ಕೆ ತಿವಿತಾ ಇದ್ದಾರೆ. D C M D K ಶಿವಕುಮಾರ್ಗೆ ಚಾಟಿ ಬೀಸಿದ್ದಾರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ಶಿಸ್ತು ಶಿಸ್ತು ಅಂತ ಹೇಳ್ತೀರಿ, ಮೂರು ದಿನ ಆಯಿತು ಬೇಕಾಬಿಟ್ಟಿಗೆ ಹೇಳಿಕೆ ಕೊಟ್ಟು, ಎಲ್ಲಿ ಕೊಟ್ಟಿದ್ದೀರಿ ನೀವು ನೋಟಿಸ್ನ? ಕಲಾವಿದರಿಗಾದ್ರೂ ಹೇಳ್ತೀರಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅನ್ನೋ ಧೈರ್ಯ ನಿಮಗಿದೆ. ಶಾಸಕರಿಗೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಧಮಕಿ ಹಾಕೋ ಧೈರ್ಯ ಇದೆ. ಕಾರ್ಯಕರ್ತರಿಗೆ ನಿಮ್ಮ ಛತ್ರಿ ಬುದ್ಧಿ ಗೊತ್ತು ಅಂತ ಆವಾಜ್ ಹಾಕ್ತೀರಾ. ಆದರೆ ಯತೀಂದ್ರಗೆ ನೋಟಿಸ್ ಕೊಡೋದಕ್ಕೆ ನಿಮಗೆ ಧೈರ್ಯ ಇಲ್ವಾ ಅಂತ ಕಾಲು ಎಳೆದಿದ್ದಾರೆ. ಎಲ್ಲದಕ್ಕೂ ಡೆಲ್ಲಿ ಹೈಕಮಾಂಡ್ ಕಡೆ ಮುಖ ಮಾಡೋ ನೀವು ನಾಳೆ ಅಪ್ಪಿತಪ್ಪಿ ಏನಾದರೂ ಸಿ ಎಂ ಆಗಿಬಿಟ್ರೆ ರಾಜ್ಯವನ್ನು ಹೆಂಗಪ್ಪ ನಿಭಾಯಿಸ್ತೀರಿ? ಸಿಂಗ್ ಪ್ರಧಾನಿಯಾಗಿದ್ದಾಗ ಸೋನಿಯಾ ಕೈನಲ್ಲಿ ಕೀಲಿ ಇತ್ತು. ಅಕಸ್ಮಾತ್ ತಾವೇನಾದರೂ ಸಿ ಎಂ ಆದರೆ ಸಿದ್ದರಾಮಯ್ಯನವರೇ ಸೂಪರ್ ಸಿ ಎಂ ಆಗಿರ್ತಾರೇನು? ಸಿದ್ದರಾಮಯ್ಯನವರೇ ಸೂಪರ್ ಸಿ ಎಂ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ತಮ್ಮಂಥವ್ರು ಸಿ ಎಂ ಆದರೆ ಕನ್ನಡಿಗರಿಗೆ ಏನು ಪ್ರಯೋಜನ ಅಂತ ಪೋಸ್ಟ್ ಮುಖಾಂತರ ಪ್ರಶ್ನೆ ಮಾಡಿದ್ದಾರೆ ಆರ್ ಅಶೋಕ್. ಇದು ಒಂದು ಸಂದರ್ಭ ಆರ್ ಅಶೋಕ್ ಅವ್ರಿಗೂ ಕೂಡ ಸ್ವಲ್ಪ ಅವ್ರನ್ನ ಕಿಚಾಯಿಸೋದಕ್ಕೆ ಅವಕಾಶ. ಈಗಾಗಲೇ ಯತೀಂದ್ರ ಅವ್ರು ಹೇಳಿದ್ದನ್ನು ಕೇಳಿದ್ರಿ. ಯತೀಂದ್ರ ನನ್ನ ಹೇಳಿಕೆಗೆ ನಾನು ಬದ್ಧ, ಪಕ್ಷ ನೋಟಿಸ್ ಕೊಟ್ಟರೆ ನಾನು ಉತ್ತರ ಕೊಡ್ತೀನಿ ಅಂತ. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಯಕತ್ವ ಹೇಳಿಕೆ ಕೊಟ್ಟರು, ಯಾಕೆ ನೀವು ನೋಟಿಸ್ ಕೊಡ್ತಾ ಇಲ್ಲ? ಅವ್ರಿಗಾದ್ರೆ ಹೀಗೆ ಹೇಳ್ತೀರಿ, ಇವ್ರಿಗಾದ್ರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತೀರಿ, ಧಮಕಿ ಹಾಕ್ತೀರಿ, ಆದರೆ ಯತೀಂದ್ರಾಗೆ ಯಾಕೆ ನೀವು ನೋಟಿಸ್ ಕೊಡ್ತಾ ಇಲ್ಲ? ನೀವು ಕೂಡ ಕೀಲಿ ಕೈ ಆಗಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.